ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನಾನು ಕಂಟಿನ್ಯೂಸ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರೊಳಗೆ ಫೋನ್ ಕೆಟ್ಟೋಯ್ತು. ಸೊ ಹಾಗಾಗಿ ಫೋನ್ ಕೆಟ್ಟೋಗಿರೋದ್ರಿಂದ ನಾನು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಫೋನ್ ಇಲ್ಲ ಇವಾಗ. ಸೊ ನನ್ನ ಹಸ್ಬೆಂಡ್ ಫೋನಲ್ಲಿ ಎಷ್ಟು ಸಾಧ್ಯ ಅಷ್ಟು ಕ್ಲಿಪ್ಗಳನ್ನ ತೊಗೊಂಡು ಮಾಡ್ಕೋತಾ ಇದ್ದೀನಿ. ಆದರೆ ಇದು ನನ್ನ ಫೋನ್ ಚೆನ್ನಾಗಿದ್ದಾಗ ವೀಡಿಯೋ ಮಾಡ್ಕೊಂಡಿರೋ ಅಂಥ ವ್ಲಾಗ್ಸ್ ಇದು, ಹಳೆ ವ್ಲಾಗು. ಸೊ ಅದು ಬ್ಯಾಕ್ ಉಳಿದಿತ್ತಲ್ಲ, ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತಂದರೆ ಇದು ಸುಮಾರು ಒಂದು ತಿಂಗಳಿನ ಹಿಂದಿನ ವ್ಲಾಗ್ ಅಂತ ಅನಿಸುತ್ತೆ. ನಾವು ಆಂಟಿಯರು ಬಂದಿದ್ದರು, ಇಬ್ಬರು ಆಂಟಿದಿರು, ನಮ್ಮಮ್ಮನ ತಂಗಿದಿರು ಇವರು. ಸೊ ಮಕ್ಕಳಿಗೆ ರಜೆ ಇತ್ತು ಅಂತ ಹೇಳ್ಬಿಟ್ಟು ಬರೀ ಒಂದು 2 ಡೇಸ್ ಬಂದಿದ್ದರು ಅಷ್ಟೇ. ಅರ್ಜೆಂಟಲ್ಲಿ 4 ದಿನ 5 ದಿನ ನೋಡೋಂಥ ಬ್ಯಾಂಗ್ಳೂರ್ ಸಿಟಿನ ಬರೀ 2 ದಿನದಲ್ಲಿ, ಅಂದರೆ ಒಂದು ಅರ್ಧ ದಿನದಲ್ಲಿ, ಒಂದೂವರೆ ದಿನದಲ್ಲಿ ನೋಡಿ ಮುಗಿಸ್ಬಿಟ್ವಿ. ಯಾಕೆಂದರೆ ಊರಲ್ಲಿ ತೋಟ, ಜಮೀನು, ಹಸುಗಳು, ಕರುಗಳೆಲ್ಲ ಇರ್ತವಲ್ಲ, ಸೊ ಹಾಗಾಗಿ ಹಾಲು ಕರಿಯೋದೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದು ಬೇಗ ಬೇಗ ಮಕ್ಕಳಿಗೆ ಅವ್ರು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿದ್ದರಂತೆ. ಸೊ ಹಾಗಾಗಿ ಅವರಿಗೋಸ್ಕರ ಒಂದೇ ದಿನದಲ್ಲಿ ಬಂದ್ಬಿಟ್ಟು ಎಲ್ಲ ತೋರಿಸ್ಕೊಂಡು ಹೋದರು. ಇವತ್ತು ನಾವು ಲಾಲ್ಬಾಗಲ್ಲಿದ್ದೀವಿ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು ಲಾಲ್ಬಾಗು ಕಬ್ಬನ್ ಪಾರ್ಕ್ ಎಲ್ಲ. ಆದರೆ ಫಸ್ಟು ಜೋಶು ತುಂಬಾ ಇತ್ತು, ಆಮೇಲೆ ಆಮೇಲೆ ಫುಲ್ಲು ಇದಾಗ್ಬಿಟ್ವಿ. ಅಷ್ಟು ದೊಡ್ಡದು ಇದು ಲಾಲ್ಬಾಗು. ಸೊ ಬರೀ ಗಿಡ ಮರಗಳು ಅಷ್ಟೇ, ದೊಡ್ಡ ಪಾರ್ಕ್ ಅಷ್ಟೇ. ಒಂದು ಅದ್ರಲ್ಲಿ ನೋಡಬೇಕಾಗಿರುವಂಥ ಒಂದು ಗಾಜಿನ ಮನೆ ಮತ್ತು ಒಂದು ಗಡಿಯಾರ. ಸೊ ಇಷ್ಟೇ. ಒಂದು ಬೆಟ್ಟ, ಅದು ಬೆಟ್ಟ ಅಂದರೆ ಮಾಮೂಲಿ ಬೆಟ್ಟ ಥರ ಇದೆ ಅಷ್ಟೇ. ಆದರೆ ಏನೋ ಒಂಥರ ಲಾಲ್ಬಾಗ್ ಅಂದರೆ ನೀಟಾಗಿ ಪಾರ್ಕ್ನೆಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಹಾಗಾಗಿ ಅದೊಂದನ್ನು ನೋಡೋಕ್ಕೋಸ್ಕರ ಬಂದ್ವಿ ಅಷ್ಟೇ ನಾವು. ಆಮೇಲೆ ಎಲ್ಲರೂ ಕೂಡ ಲಾಲ್ಬಾಗ್ ಲಾಲ್ಬಾಗ್ ಅನ್ನೋರಲ್ಲ, ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಅನ್ನೋರಲ್ವ. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಬಂದಿದ್ದು. ಇದೇ ಗಡಿಯಾರ. ಸುತ್ತಕ್ಕೆ ತುಂಬ ಟೈಮ್ ಆಗುತ್ತೆ, ಬಟ್ ನಾವು ಬೇಗ ಬೇಗ ಎಲ್ಲದನ್ನು ಕವರ್ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಬೇಗ ಬೇಗ ನೋಡ್ಕೊಂಡ್ವಿ. ಬಸ್ಸಲ್ಲೇ ತಿರುಗಿದ್ವಿ. ಬರಬೇಕಾದ್ರೆ ಮೆಟ್ರೋ, ರಾಜಾಜಿನಗರ್ ಮೆಟ್ರೋ ಸ್ಟೇಷನಿಂದ ಲಾಲ್ಬಾಗ್ಗೆ ಡೈರೆಕ್ಟು ಇದನ್ನು ತೊಗೊಂಡ್ವಿ ಮೆಟ್ರೋನ. ಸೊ ಮೆಟ್ರೋದಲ್ಲಿ ಬಂದ್ವಿ, ಹೋಗ್ಬೇಕಾದ್ರೆ ಬಸ್ಸಲ್ಲಿ ಬಂದ್ವಿ. ಇದು ಗಾಜಿನ ಮನೆ. ಫಿಫ್ತಲ್ಲೋ ಸಿಕ್ಸ್ತಲ್ಲೋ ಒಂದು ಪರಿಸರ ಅಧ್ಯಯನ ಅಂತ ಇರುತ್ತೆ, ಅದರಲ್ಲಿ ಕೊಟ್ಟಿದ್ದರು ನಮಗೆ ಅವಾಗ. ಈ ಸಿಲೆಬಸ್ ಎಲ್ಲ ಚೇಂಜ್ ಆಗಿದೆ, ಸಿಲೆಬಸ್ ಅಂತೂ ಕನ್ಫ್ಯೂಸ್ ಆಗುತ್ತೆ, ಆ ಥರ ಸಿಲೆಬಸ್ ಇವಾಗ ಬಂದಿರೋದು. ಬಟ್ ನಮಗೆಲ್ಲ ಅವಾಗಿತ್ತು. ಸೊ ಈಗ ಬೆಟ್ಟ ನೋಡ್ಕೊಬರೋಣ ಅಂತೇಳಿ ಹೋಗ್ತಾಯಿದ್ದೀವಿ. ತುಂಬ ಹೊತ್ತು ಸುತ್ತಾಡಿದ್ವಿ. ಇವಳ ಹೆಸರು ಅಮ್ಮು, ಅವನ ಹೆಸರು ಗೌತಮ್. ನಮ್ಮ ಲಾಸ್ಟ್ನೇ ಚಿಕ್ಕಿ ಮಕ್ಕಳು.
ಇವರಂತೂ ಫುಲ್ಲು ಎಕ್ಸೈಟ್ಮೆಂಟಾಗೇ ಇದ್ದರು, ಅಂದರೆ ಮಕ್ಕಳಲ್ವಾ, ಸೊ ಹಾಗಾಗಿ ತುಂಬ ಹಸಿವಾಗ್ತಿತ್ತು ನನಗೆ. ಆಮೇಲೆ ನಮ್ಮ ಚಿಕ್ಕಿಯವರೆಲ್ಲ ಒಳಗಡೆ ಅಲ್ಲಿ ಸುತ್ತಿ ನಮ್ಗೆ ಸಾಕಾಯಿತು, ಇಲ್ಲಿ ಕೂತಿರ್ತೀವಿ, ನೀವು ಹೋಗಿ ಬೆಟ್ಟ ನೋಡ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಇಲ್ಲೆಲ್ಲ ಇದೊಂದು ನೋಡೋ ಪ್ಲೇಸು, ಬೆಟ್ಟಕ್ಕೆ ಹೋಗೋ ಹತ್ರ ಸ್ವಲ್ಪ ವಿಗ್ರಹಗಳ ಥರ ಕೆತ್ತಿದ್ದಾರೆ. ಅದೇನು ಅಂತ ನನಗೂ ಗೊತ್ತಿಲ್ಲ. ಎಮ್ಮೆ, ಮೊಸಳೆ, ಈ ಥರ ಬುದ್ಧನ ಥರ ಏನೇನೋ ಸ್ಟ್ಯಾಚ್ಯೂ ಕೆತ್ತಿದ್ದಾರೆ. ನನಗೂ ಕೂಡ ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಸೊ ಹಾಗೆ ನೋಡಿಕೊಂಡು ಹೋದ್ವಿ ಬೆಟ್ಟಕ್ಕೆ. ಟೈಮಿಂಗ್ಸ್ ಇಟ್ಕೊಂಡು ಓಡೋಗೋಣ ಅಂತೇಳಿ ಮಾತಾಡ್ಕೋತಾ ಇದ್ದೀವಿ. ಅಂದರೆ ನಾನಲ್ಲ, ಮಕ್ಕಳು ಇಬ್ಬರು ಸ್ಮಾರ್ಟ್ ವಾಚ್ ಕಟ್ಕೊಂಡಿದ್ದಾರೆ ಅವರು. ಸೊ ಹಾಗಾಗಿ ಟೈಮಿಂಗ್ಸ್ ಕೊಡೋಕೆ ನಾವು ಓಡೋಗ್ತೀವಿ, ನೋಡೋಣ ಎಷ್ಟೊತ್ತಿಗೆ ಓಡೋಗ್ತೀವಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನು ಏನಿಲ್ಲ, ಸುಮ್ಮನೆ ಬೆಟ್ಟದ ಥರ ಅಂತ ಏನೋ ಅಂತ ಅಂದರು. ಹೈದರಾಲಿನೋ ಟಿಪ್ಪುನೋ ಮಾಡಿರೋದು ಇದು ಅಂತ ಹೇಳ್ಬಿಟ್ಟು ಏನೋ ಹೇಳ್ತಾಯಿದ್ರು ಆಂಟಿ. ನಂಗೆ ಗೊತ್ತಿಲ್ಲ, ಅಷ್ಟು ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ. ನಮ್ಮ ಆಂಟಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾಯಿದ್ರು.
ನನಗೆ. ಹಾಂ, ರನ್ ಐತಲ್ಲವ ಅಲ್ಲಿ ಗಿಡವ.
ಹೋಗೋಣ ಬರ್ರಿ, ಮತ್ತೆ ಹೋಗೋಣ.
ಎಲ್ಲಿಗೆ ಓಡಕ? ಎಲ್ಲಿಗೆ ಓಡೋದು? ಖಾಲಿ ಇಷ್ಟೇ.
ಮತ್ತೆ ಇಲ್ಲಿ ಹೋಗ್ತೈತಲ್ಲ ಟೈಮು.
ಅಷ್ಟೇ. ನೀನು ಓಡ್ಬೇಕಾದ್ರೆ ಇಟ್ಕೋಬೇಕಾಯ್ತು, ಆಗೋಯ್ತಲ್ಲ.
ಕೆಳಗೆ ಇಳಿಬೇಕಾರೆ.
ಹ್ಞೂ, ಕೆಳಗೆ ಇಟ್ಕೋಬೇಕಾದ್ರೆ ಇಟ್ಕೊಂಡು.
ಮತ್ತೆ ಇವಾಗ ಆಫ್ ಮಾಡೋದು, ಆಫ್ ಮಾಡೋದು.
ಹ್ಞೂ.
ಆಫ್ ಮಾಡೋದು.
ಇಷ್ಟೇ, ಕ್ಯಾನ್ಸಲ್.
ಇರು, ಮತ್ತೆ ಓಡಕ್ಕೆ.
ಇಷ್ಟು ಬಿಸಿಲಲ್ಲಿ ಇಟ್ಕೊಂಡಿದ್ದಾರಪ್ಪ. ಇಷ್ಟೇನಾ? ಹೋಗೋಣ, ಹೋಗೋಣ.
ಎಲ್ಲೋ.
ಮೇಲೈತಲ್ಲ.
ಇಕ್ಕಣ.
ಹಾಂ.
ಇಕ್ಕೊಂಡು ಓಡೋಣ.
ಹಾಂ, ಬನ್ನಿ ಹೋಗೋಣ. ಕೈಲಿ ಆಗ್ಲಿಲ್ಲ, ನಾನು ಬರಲ್ಲ. ಅವ್ವ, ಆಗ್ಲಿಲ್ಲ ನನ್ನ ಕೈಲಿ. ಅಮ್ಮ, ನನ್ನ ಕೈಲಿ ಆಗ್ಲಿಲ್ಲ. ಹಾಂ, 15-16 ಸೆಕೆಂಡಿಗೆ ಕೂಡ ಹೋದ್ಯಾ? ಚೆನ್ನಾಯ್ತು.
ನಾನು 14 ಸೆಕೆಂಡಿಗೆ ಹೋಗಿ.
ಹೌದಾ? ಹೋಗಂದ್ರೆ ಅಲ್ಲ, ಎಕ್ಸಿಟಿಗೆ ಹೋಗ.
ಇದು ಎಂಡ ಅಂತ ಬರ್ತದೆ ಯಾಕೆ ಆಮೇಲೆ ಇದ.
ಎಂಡ್ ಅಷ್ಟೇ, ರೈಟ್ ಮಾಡ್ಕೊತು ಎಂಡ.
ವಾವ್, ಇದು ಸಕ್ಕತ್ತಾಗಿದೆ.
ಏನದು?
ಇಲ್ಲ.
ಇವತ್ತು ಮ್ಯಾಚ್ ಐತೆ RCB.
RCBನ ಯಾರು ವರ್ಸಸ್ಸು?
DC.
DC meaning ಯಾವುದು?
Delhi Capitals.
Delhi Capitals. ಓ, ಡೆಲ್ಲಿಗೂ ಬೆಂಗಳೂರ್ಗಾ?
RCB RCB Royal Challenge Bengaluru.
ಹೌದಾ? ಕಿರ್ಚಾಡ್ತಿರ್ತಾರೆ, ನೋಡೋಕ್ಕಾಗಲ್ಲ ಅಂತ ಅಂತಿದ್ರು ಅವರು. ಪಕ್ಕದ ಮನೆಯವ್ರು ಹೋಗಿದ್ರಲ್ಲ.
ಅಲ್ಲಿ ಹೋಯ್ದ್ರಂತ.
ಹ್ಞೂ, ಹೋಗಿದ್ರು.
ಅಂತ.
ಯಾವುದೋ ಒಂದು ಮಾಮೂಲಿ 2020 ಆಡ್ಬೇಕಾರೆ ಯಾವಾಗಲೂ ಹೋಗಿದ್ರು. ಏನಾಗಲ್ಲ, ಅರ್ಧ ಗಂಟೆ ವೆಯ್ಟ್ ಮಾಡಿದ್ರೆ ಒಂದು ಇನ್ನು ಸ್ವಲ್ಪ ಒಂದೊಂದು 4 ವರ್ಷ ಹೋದ್ರೆ ಅಮ್ಮ ನೀನೇ ಬಾರಮ್ಮ ಬಸ್ಸಿಗೆ ಹೋಗಲ್ಲ ಸುಮ್ಮನೆ ಅಂತೀಯ. ಅವಾಗ ಗೊತ್ತಾಗಿರುತ್ತಲ್ಲ ದುಡ್ಡಿನ ಬೆಲೆ ಏನು ಅಂತ, ಅಲ್ವಾ ಆಂಟಿ? ಏನಮ್ಮ?
ಎಲ್ಲ ಅಷ್ಟೊಂದು ಜನ ಸೇರೋರು.
ವಿಧಾನಸೌಧ ಅಲ್ವಾ ಅದಕ್ಕೆ?
ಫ್ರೆಂಡ್ಸ್, ಇದ್ರ ನಗು ಏನಂತಂದರೆ, ನಾನೇನು ಅಂದ್ಕೊಂಡೆ, ಅಲ್ಲಿ ವಿಧಾನಸೌಧ ಮುಂದೆ ಗೇಟ್ ಇದೆಯಲ್ಲ ಗ್ರೀನ್ ಕಲರು, ಅದನ್ನು ಮತ್ತು ಹೈಕೋರ್ಟ್ ಇದೆ, ಹೈಕೋರ್ಟ್ನ ನೋಡೋಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮಿನಿಮಮ್ಮು ನಾವು ಚಿನ್ನಸ್ವಾಮಿ ಸ್ಟೇಡಿಯಮ್ ಅಲ್ಲಿ ಇಳ್ಕೊಂಡು ಸುಮಾರು 1.5-2 ಕಿಲೋಮೀಟ್ರಷ್ಟು ನಡೆದಿದ್ವಿ. ತುಂಬ ಹೊಟ್ಟೆ ಹಸ್ತಿತ್ತು ಲಾಲ್ಬಾಗೆಲ್ಲ ಸುತ್ತಿ. ಆದ್ರೂ ಕೂಡ ಕಬ್ಬನ್ ಪಾರ್ಕ್ ಒಳಗಡೆನೇ ವಿಧಾನಸೌಧ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟು ದೂರದಿಂದ ಬಂದ್ವಿ. ಸುಮ್ಮನೆ ಆ ಕಡೆ ರೋಡಿಂದ ಈ ಕಡೆ ರೋಡಲ್ಲಿ ನಿಂತ್ಕೊಂಡು ಬರೀ ಒಂದು ಕ್ಲಿಪ್ ತೊಗೊಂಡ್ವಿ ಅಷ್ಟೇ, ನೋಡಿದ್ವಿ. ಅಷ್ಟಕ್ಕೇ ನಮಗೆ ನಿಜ ನಾನು ಏನು ಅಂದ್ಕೊಂಡೆ, ಅವಾಗೆಲ್ಲ ಫೋಟೋಸ್ ಎಲ್ಲ ಬರೋದಲ್ಲ, ನಮ್ಮ ಆಂಟಿರೆಲ್ಲ ಫೋಟೋಸ್ ತೆಗೆಸ್ಕೊಂಡಿದ್ರು. ಸೊ ಗ್ರೀನ್ ಕಲರ್ ಇರುತ್ತಲ್ಲ, ಮುಂದೆಗಡೆ ಒಂದು ಗೇಟ್ ಥರ ಮಾಡಿರ್ತಾರಲ್ಲ, ಅಲ್ಲಿವರೆಗೂ ಹೋಗ್ಬೋದು ಅಂತ ಅಂದ್ಕೊಂಡು ಬಂದೆ. ಬಟ್ ಹೋಗೋಕ್ಕಾಗಲಿಲ್ಲ, ಅಲ್ಲಿ ಫಂಕ್ಷನ್ ಇತ್ತು, ಸಿದ್ದರಾಮಯ್ಯ ಸರ್ ಎಲ್ಲ ಬಂದಿದ್ದರು ಅನಿಸುತ್ತೆ, CM ಎಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟರೆಲ್ಲ ಹಾಕಿದ್ರು. ಸೊ ಹಾಗಾಗಿ ಸುಮ್ಮನೆ ದೂರದಲ್ಲೇ ನಿಂತ್ಕೊಂಡು ವೀಡಿಯೋನ ಕ್ಲಿಪ್ನ ತೊಗೊಂಡೋದ್ವಿ. ಆಮೇಲೆ ಬರೀ ಹಿಂಗೆ ದೂರದಿಂದ ನೋಡೋಕ್ಕೆ ಅಷ್ಟು ದೂರದಿಂದ ನಡ್ಕೊಂಬಂದ್ವಾ ಅಂತೇಳಿ ನಮಗೆ ನಮಗೆ ನಗು ಬರ್ತಾಯಿತ್ತು. ಸೊ ಬಸ್ಗೂ ಕೂಡ ಸಿಕ್ತು. ಮೆಜೆಸ್ಟಿಕ್ಕಿಗೆ ಬಸ್ ಚೇಂಜ್ ಮಾಡಿ ಅಲ್ಲಿಂದ ಮತ್ತೆ ನವರಂಗ್ ಬಸ್ ಹತ್ತಿದ್ವಿ. ತುಂಬ ಟಯರ್ಡಾಗಿದ್ವಿ. ಅಂದರೆ ತುಂಬ ಅಂದರೆ ಎಷ್ಟು ಅಂದರೆ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಸೊ ಹೋಟೆಲೆಲ್ಲ ಅಲ್ಲಿರಲಿಲ್ಲ. ಸೊ ಹಾಗಾಗಿ ಮತ್ತೆ ನವರಂಗಿಗೆ ಬಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ನನಗೆ. ನಾನು ಬೆಂಗಳೂರಲ್ಲಿ ನಂಗೆ ಯಾರೂ ಇಲ್ಲ, ಜೊತೆಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಆಮೇಲೆ ಪುನರ್ವು ಕೇರಿಂಗು ಅವ್ನು ಕರ್ಕೊಂಡು ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಸೊ ಬಸ್ ಹತ್ತಿದ ತಕ್ಷಣ ಟ್ರಾಫಿಕ್ ಜಾಮ್ ಆಯಿತು, ಅದಕ್ಕೆ ಅಲ್ಲಿ ನೋಡಿಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಪ್ಪಾಗಿದೆ ಇವಾಗಿನ ವೆಹಿಕಲ್ಗಳು ಹೋಗಿ ಅದು ಇದು ನೆಲಕ್ಕೆಲ್ಲ. ಚೆನ್ನಾಗಿ ಅನ್ನಿಸ್ತು. ಹೆಣ್ಮಕ್ಳು ಹಿಂಗೆಲ್ಲ ನೋಡಬೇಕು ಅಂತ ಹೇಳ್ಬಿಟ್ಟು. ಇದು ಮೆಜೆಸ್ಟಿಕ್ಕು. ಮೆಜೆಸ್ಟಿಕ್ ನಾನು ದೇವರಾಣೆ ನೋಡಿರಲಿಲ್ಲ. ಸೊ ಎಲ್ಲ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಬಂದು ಮತ್ತು ಚಿಕನ್ ತೊಗೊಂಬಂದು ಕಬಾಬು, ಅನ್ನ ಸಾಂಬಾರು, ಬಿರಿಯಾನಿ, ಮುದ್ದೆ ಎಲ್ಲದನ್ನು ಮಾಡಿದೆ. ಏಕೆಂದರೆ ನಾವು ಬೆಳಗ್ಗೆ ಹೋಗ್ತೀವಿ ಬೆಳಗ್ಗೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ನಾಳೆ ಓರಿಯನ್ ಮಾಲ್ಗೆ ಹೋಗೋಣ, ಮತ್ತು ಆಮೇಲೆ ಪುನೀತ್ ರಾಜ್ಕುಮಾರ್ ಸಮಾಧಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಹಾಗಾಗಿ ರಾತ್ರಿಯೇ ಎಲ್ಲ ಅಡುಗೆನ ಮಾಡಿ ಮುಗಿಸ್ದೆ. ಇನ್ನು ಬೆಳಗ್ಗೆ ಸ್ವಲ್ಪ ಏನು ಸ್ವಲ್ಪ ಚಿಕನ್ ಇತ್ತು, ಸೊ ಅದಕ್ಕೆ ಬಿರಿಯಾನಿ ಮಾಡಿಕೊಂಡು ಈಗ ಪುನೀತ್ ರಾಜ್ಕುಮಾರ್ ಸಮಾಧಿಗೆ ಬಂದಿದ್ದೀವಿ. ಅವ್ರದ್ದು ಜನ್ಮದಿನ ಇತ್ತಲ್ವ, ಸೊ ಬರ್ತ್ಡೇ ಇರೋದ್ರಿಂದ ಡೆಕೋರೇಷನ್ ಮಾಡಿದ್ರು. ಈಗ ಅದನ್ನೆಲ್ಲ ತೆಗಿತಾಯಿದ್ರು, ಹಂಗಾಗಿ ಈ ಥರ ಸಿಂಪಲಾಗಿ ಕಾಣ್ತಾ ಇದೆ. ಇನ್ನು ಪ್ರತಿ ಸಲ ಬಂದಾಗಲೂ ಕೂಡ ಅಲ್ಲಿ ಡೆಕೋರೇಟ್ ಮಾಡಿರ್ತಾರೆ. ಆದರೆ ಇವತ್ತು ಈ ಥರ ದೇವಸ್ಥಾನ ಟೈಪಲ್ಲೆಲ್ಲ ಮಾಡಿದ್ರಲ್ಲ, ಅದನ್ನು ತೆಗಿತಾಯಿದ್ರು. ಮಾಮೂಲಿ ಇನ್ನು ರಾಜ್ಕುಮಾರ್ ಸರ್ ಅವ್ರದ್ದು ಸಮಾಧಿ ಮತ್ತು ಇದೆಲ್ಲ ನಮ್ಮ ಅಮ್ಮು ವೀಡಿಯೋ ಮಾಡಿರೋದು. ನಂಗೆ ತುಂಬ ಸುಸ್ತಾಯಿತು ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ಬಿಟ್ಟೆ. ನಮ್ಮ ಆಂಟಿ ಮಗಳಿದ್ಲಲ್ಲ, ಅವಳು ವೀಡಿಯೋ ಮಾಡಿರೋದು ಇದನ್ನು. ಲಾಸ್ಟ್ ಟೈಮು ಕೂಡ ಹಾಕಿದ್ದೀನಿ ನಾನು ಅಕ್ಕನ ಜೊತೆ ಬಂದಾಗ. ಚೆನ್ನಾಗಿತ್ತು ಒಂಥರ, ಏನೋ ಒಂಥರ ಲೋನ್ಲಿ ಫೀಲ್ ಮಾಡಬೇಕು ಅಂದರೆ ಬೆಂಗಳೂರು ಸಿಟೀಲಿ ಇಂಥ ಪ್ಲೇಸ್ಗೆ ಹೋಗಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮನೆಗಳಲ್ಲಾಗಲಿ ಅಥವಾ ಸಿಟೀಲಾಗಲಿ ಲೋನ್ಲಿ ಫೀಲ್ ಮಾಡೋಕ್ಕಾಗೋದೇ ಇಲ್ಲ. ಅಷ್ಟು ಟ್ರಾಫಿಕ್ಕು, ಅಷ್ಟು ಗಿಜಿಗಿಜಿ, ಅಷ್ಟು ಬಿಲ್ಡಿಂಗ್ ಸೌಂಡ್ಸು ಇರುತ್ತೆ. ಸೊ ಚೆನ್ನಾಗಿತ್ತು ಏನೋ ಒಂಥರ. ಅಂದರೆ ನಾನು ನೋಡಿದ್ನಲ್ಲ, ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಫಸ್ಟ್ ಟೈಮ್ ಹೋಗೋದಾದರೆ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು, ಹಾಗೇನೆ ಸುಸ್ತು ಕೂಡ ಆಗಿದ್ದರು. ನಾನು ಯಾವಾಗಲೇ ಬಂದಿದ್ದರು ಅಂಬರೀಷ್ ಸರ್ ಸಮಾಧಿನ ನೋಡಿರಲಿಲ್ಲ. ನಂಗೆ ಇದೊಂದು ಫೇವ್ರೇಟು, ಅಂಬರೀಷ್ ಸರು ಕೂಡ ನಂಗೆ ಇಷ್ಟ. ಸೊ ಹಾಗಾಗಿ ಅವ್ರದ್ದು ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ದೊಡ್ಡ ಸ್ಟ್ಯಾಚ್ಯೂ ಮಾಡಿದ್ದಾರೆ ಎಂಟ್ರೆನ್ಸಲ್ಲಿ. ಇವ್ರದ್ದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅಡಿಕೆ ತೋಟದ ಥರ ಎಲ್ಲ ಮಾಡಿದ್ದಾರೆ ಒಳಗಡೆ. ನಂಗೆ ಇವ್ರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೇನೆ ವೀಡಿಯೋ ಕ್ಲಿಪ್ ಕೂಡ ತೊಗೊಂಡ್ವಿ. ಇನ್ನು ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವೋ ಅಂತ ಅನ್ನಿಸ್ತಾಯಿತ್ತು. ಅಂಥದ್ರಲ್ಲೂ ಓರಿಯನ್ ಮಾಲ್ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಡಿಸ್ಕಷನ್ ಆಗ್ತಾಯಿತ್ತು. ಇಲ್ಲ, ನಾನು ಓರಿಯನ್ ಮಾಲ್ ನೋಡಲೇಬೇಕು ಅಂತ ಹೇಳಿ ಅಮ್ಮು ಹಂಗಂತ ಇದ್ಲು. ಸೊ ಎಲ್ರಿಗೂ ಇಷ್ಟ ಆಯಿತು ಓರಿಯನ್ ಮಾಲ್ಗೆ ಹೋಗೋದು. ಹಂಗಾಗಿ ಇಲ್ಲೊಂದೆರಡು ಫೋಟೋ ತೊಗೊಂಡು, ಅಂಬರೀಷ್ ಸರ್ ಅವ್ರದ್ದು ಸಮಾಧಿನ ಒಂದು ಕ್ಲಿಪ್ ತೊಗೊಂಡು, ಅವ್ರದ್ದೆಲ್ಲ ಒಂಥರ ಡಿಸೈನಾಗಿ ಮಾಡಿದ್ದಾರೆ. ಇವಾಗ ಮಾಡಿದ್ದಲ್ವ ರೀಸೆಂಟಾಗಿ, ಅಂದರೆ ರಾಜ್ಕುಮಾರ್ ಸರ್ ಆದಮೇಲೆ ಇದು ಮಾಡಿದ್ದಲ್ವ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಏನೋ ಒಂಥರ ಡಿಫ್ರೆಂಟಾಗಿ ಯುನಿಕ್ಕಾಗಿದೆ. ನೋಡ್ಕೊಂಡ್ಬಿಟ್ವಿ. ಆಮೇಲೆ ಓರಿಯನ್ ಮಾಲಿಗೆ ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನೊಂದು ವಿಷಯ ಏನಂತಂದರೆ, ಅಮ್ಮು ನನ್ನ ಜೊತೆನೇ ಇದ್ಲು. ನನ್ನ ಪಕ್ಕ ಕೂತ್ಕೊ, ನನ್ನ ಪಕ್ಕ ಕೂತ್ಕೊ ಅಂತ ಅಮ್ಮು ಗೌತಮ್ ಕಿತ್ತಾಡೋರು. ಚೆನ್ನಾಗಿತ್ತು ಏನೋ ಒಂಥರ. ನನಗೂ ಯಾವುದೇ ರೀತಿ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ ಯಾವತ್ತೂ. ಏನೋ ಒಂಥರ ಚೆನ್ನಾಗಿತ್ತು. ಅವ್ರು ಹೋಗ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಇವತ್ತು ಒಂದಿನ ಇರಿ ಅಂದ್ರೂ ಇರ್ತಾಯಿಲ್ಲ. ಆಲ್ರೆಡಿ ಇವತ್ತು ಹೊರಟಿದ್ದಾರೆ ಅವರು. ಓರಿಯನ್ ಮಾಲ್ ನೋಡಿಕೊಂಡು ಮನೆಗೆ ಬಂದು ಊಟ ಮಾಡ್ಕೊಂಡು ಹಂಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಇವತ್ತಂತೂ ಓರಿಯನ್ ಮಾಲಲ್ಲಿ ಎಷ್ಟೆಷ್ಟೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿಸಿದ್ರು ಅಂದರೆ ಇವರು ನನಗೆ ಇದರಲ್ಲಿ ಅಂದರೆ ಎಲೆಕ್ಟ್ರಿಕ್ ಮೆಟ್ಲಲ್ಲಿ ಹೋಗೋಕ್ಕೆಲ್ಲ ಇಷ್ಟ ಆಗಲ್ಲ. ಇದು ನಮ್ಮ ಲಾಸ್ಟ್ನೇ ಚಿಕ್ಕಿ. ನಂಗೆ ಹೋಗೋಕೆ ಇಷ್ಟ ಆಗಲ್ಲ. ಮತ್ತು ಇದರಲ್ಲಿ ಲಿಫ್ಟಲ್ಲೆಲ್ಲ ಹೋಗೋಕ್ಕೆ, ಗ್ಲಾಸಿನ ಲಿಫ್ಟ್ ಅದೆಲ್ಲ ನಂಗೆ ಭಯ ಆಗುತ್ತೆ. ಬಟ್ ಆದರೆ ಬಾರಕ್ಕೆ ಬಾರಕ್ಕೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಫ್ಲೋರ್ವರೆಗೂ ಕರ್ಕೊಂಡೋಗಿದ್ರು. ಇವತ್ತು ಓರಿಯನ್ ಮಾಲ್ನ ಫುಲ್ಲಾಗಿ ನೋಡಿದೆ.
ಬಾ.
ಸೊ ಇನ್ನು ನಮ್ಮ ಅಮ್ಮು ಅಂತೂ ಚೆನ್ನಾಗಿತ್ತಲ್ವಾ ಅಂತೆಲ್ಲ ಹೇಳ್ತಾಯಿದ್ಲು.
ವಿಡಿಯೋ ಅದು, ಫೋಟೋ ಅಲ್ಲ.
ಆಮೇಲೆ ಪಾರ್ಕಿಗೆ ಹೋಗ್ಬೇಕಕ್ಕ ನಾನು ಅಂತಿದ್ಲು.
ಆ ಕಡೆ ಫೋಟೋ.
ಸೊ ಒಂದೇ ದಿನ ಎಷ್ಟು ಪ್ಲೇಸಸ್ನ ಕವರ್ ಮಾಡಿದ್ದೀವಿ ಅಂದರೆ, ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಾಗಿ ನೋಡೋದು, ಬೇಗ ಬೇಗ ಬಸ್ ಹತ್ತೋದು, ಮತ್ತು ಇನ್ನೊಂದು ಪ್ಲೇಸಿಗೆ ಹೋಗೋದು, ಇದೇ ಥರ ಮಾಡಿದ್ವಿ.
ಚೆನ್ನಾಗ್ ಕಾಣ್ತೀನಿ ನಾನಿಲ್ಲಿ?
ಹ್ಮ್.
ಚೆನ್ನಾಗ್ ಕಾಣುತ್ತೆ ಬಟ್ಟೆ.
ಚೆನ್ನಾಗ್ ಕಾಣ್ತೈತೆ. ಯಾವಾಗ ತಂದಿದ್ದೆ?
ಮೊನ್ನೆ.
ಸೊ ಇನ್ನು ಅಲ್ಲಿ ಕೂಡ ಫೋಟೋಸ್ ಎಲ್ಲ ತೊಗೊಂಡು ತುಂಬ ಒಂಥರ ಏನೋ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಅದನ್ನೆಲ್ಲ ಫೋಟೋ ತೊಗೊಂಡು ಎಲ್ಲ ಕಡೆ ನೋಡಿಕೊಂಡು ಅಮ್ముಗೆ ಬಟ್ಟೆ ತೊಗೊಳ್ಳೋಣ ಅಂತೇಳಿ ಮೇಲೆ ಬಂದು, ಆದರೆ ಅವಳಿಗೆ ಯಾವುದೂ ಇಷ್ಟ ಆಗಲಿಲ್ಲ. ಏಕೆಂದರೆ ಮಾಲೆಲ್ಲ ಹಾಕೋದೆಲ್ಲ ಒಂಥರ ಡಿಫ್ರೆಂಟಾಗಿರುತ್ತೆ. ಅವಳಿಗೆಲ್ಲ ತೋರಿಸಿ ಇದು ಮಾಡಿ ಅವಳು ಕೊನೆಗೂ ಒಪ್ಪಲಿಲ್ಲ. ಹಾಯ್ ಅಂತ ಈಗ ಹೇಳ್ತವಳೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಲಿಫ್ಟಿಂದ ಬರ್ತಾ ಇದ್ದೀವಿ. ಏನೋ ಒಂಥರ ಅನ್ನಿಸ್ತಾ ಇತ್ತು ಫೀಲು. ಇನ್ನು ಮನೆಗೆ ಬೇಗ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಅವರು ಇದಕ್ಕೆ ಹೋಗಬೇಕು ಅಂತಂದರು ಪಾರ್ಕಿಗೆ. ಸೊ ಹಾಗಾಗಿ ಪಾರ್ಕಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಸೊ ಪಾಪ ಅವರು ನಿಧಾನಕ್ಕೆ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಆಗಲಿಲ್ಲ. ಯಾಕೆಂದರೆ ಆಂಟಿ ಅಷ್ಟು ಅರ್ಜೆಂಟ್ ಮಾಡ್ತಾಯಿದ್ರು, ಇಲ್ಲಮ್ಮ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಅಲ್ಲಿ ಮನೇಲಿ ಯಾರೂ ಇಲ್ಲ, ಹಾಲು ಕರಿಬೇಕು, ಹಾಂ ಚಿಕ್ಕಪ್ಪ ಒಂದೇ ಗೋಳಾಡ್ತಾರೆ ಅಂತ ಹೇಳ್ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಒಂದೇ ಉಸಿರಿಗೆ ಪಾಪ ಎಲ್ಲದೂ ನೋಡಿಕೊಂಡು ಎಲ್ಲ ಆಟನೂ ಅರ್ಧ ಗಂಟೆಯಲ್ಲಿ ಕವರ್ ಮಾಡಿಕೊಂಡ್ರು. ಪಾರ್ಕ್ ತುಂಬ ದೊಡ್ಡದಿದು, ಜಿಮ್ ಏರಿಯಾನೂ ಕೂಡ ನೋಡಿದ್ರು, ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತ ಅನ್ಕೋತೀನಿ. ಆದರೆ ನನಗೆ ಸಿಕ್ಕಾಪಟ್ಟೆ ಒಂಥರ ಲೋನ್ಲಿ ಫೀಲ್ ಆಗ್ತಾಯಿತ್ತು. ಪುನರ್ವು ಬೇರೆ ಇರಲಿಲ್ಲಲ್ವ, ಬೆಳವಾಡಿಲಿದ್ದಾನೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಲೋನ್ಲಿ ಫೀಲ್ ಆಗ್ತಾಯಿತ್ತು. ಹೋದ್ಮೇಲೆ ಬೇಜಾರಾಯಿತು. ಸೊ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನು ಜಾತ್ರೆ ವೀಡಿಯೋಸ್ ಎಲ್ಲ ಇದೆ, ಅದನ್ನು ಕೂಡ ಮಾಡ್ತೀನಿ. ಬೆಳವಾಡಿ ಜಾತ್ರೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಬರೀ ನಮ್ಮೂರು ಜಾತ್ರೆ ವೀಡಿಯೋಸ್ ಮಾಡಿದ್ದೀನಿ. ಏಕೆಂದರೆ ಅಲ್ಲಿವರೆಗೂ ನನ್ನ ಫೋನ್ ನನ್ನ ಹತ್ರ ಇತ್ತು, ಆಮೇಲೆ ಫೋನ್ ಕೆಟ್ಟೋಗಿದ್ದು. ಸೊ ಹಾಗಾಗಿ ಈ ವ್ಲಾಗ್ ಇಷ್ಟ ಆಗಿದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾನು ಬೆಂಗಳೂರಿಗೆ ಬಂದಾಯಿತು, ಜಾತ್ರೆ ಎಲ್ಲ ಮುಗಿಸ್ಕೊಂಡು ಪುನರ್ವನು ಕೂಡ ಕರ್ಕೊಂಡು ಬಂದಿದ್ದೀನಿ. ಆಮೇಲೆ ಸ್ಕೂಲಿಗೆ ಅಡ್ಮಿಷನ್ ಮಾಡಾಯಿತು. ಮುಂದೆ ಇನ್ನು ವ್ಲಾಗ್ಸು ಕಂಟಿನ್ಯೂಸ್ ಆಗಿ ಬರುತ್ತೆ, ನೋಡ್ತಾ ಇರಿ. Thank you, thank you for watching.